ಅಕ್ಷಯ ತಿಥಿ ಇವತ್ತು. ಇವತ್ತು ಏನೇ ಕಾರ್ಯ ಮಾಡಿದ್ರು ಕೂಡ ಸಫಲ ಆಗ್ತೈತೆ ಅಂತ ನಮ್ಮ ಹಿಂದೂ ಧರ್ಮದ ಪ್ರಕಾರ ಇರುವಂಥದ್ದು. ಇವತ್ತು ನಾನು ಸನ್ಮಾನ್ಯ ನಮ್ಮ ಸೋಮಣ್ಣವರು, ನನ್ನ ಆತ್ಮೀಯ ಸ್ನೇಹಿತರು, ಇಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನಮ್ಮ ಅರುಣ್ ಸೋಮಣ್ಣ ಅವರು ಪೂಜೆಯನ್ನು ಮಾಡಿದ್ದಾರೆ. ಇವತ್ತು ಇಡೀ ಕರ್ನಾಟಕದ ಜನತೆಗೆ ಒಳ್ಳೆಯದಾಗಲಿ, ಮಳೆ ನಿಂತೋಗಿರೋ ಮಳೆ ಮತ್ತೆ ಪ್ರಾರಂಭ ಆಗಲಿ, ಇಡೀ ರಾಜ್ಯದ ಜನ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಿಂದ ನಮ್ಮ ಅರುಣ್ ಸೋಮಣ್ಣ ಅವರು ಈ ಒಂದು ಹೋಮವನ್ನು ಮಾಡಿಸಿದ್ದಾರೆ. ಮತ್ತು ಇವತ್ತು ತಾಯಿಗೆ ವಿಶೇಷವಾದಂಥ ಕವಚ ಇವೆಲ್ಲವನ್ನು ಕೊಟ್ಟು ತಾಯಿಗೆ ಪೂಜೆಯನ್ನು ಕೂಡ ಸಲ್ಲಿಸಿದ್ದಾರೆ. ನಾನು ಅದಕ್ಕೆ ನಾನು ಸೋಮಣ್ಣವರು ಎಲ್ಲ ಬಂದಿದ್ದೀರಿ ಇವತ್ತು. ಒಳ್ಳೆಯದಾಗಲಿ. ಸೋಮಣ್ಣವರು ಸುಮಾರು ಎರಡು ಮೂರು ಲಕ್ಷದ ಅಂತರದಲ್ಲಿ ಆರಾಮ್ಸೆ ಗೆಲ್ತಾರೆ. ಆ ಥರದ ಒಂದು ವಾತಾವರಣ ನಾನು ಮಾಹಿತಿ ನನಗೂ ಮಾಹಿತಿ ಬರ್ತಾಯಿದೆ, ಆಗ್ತೈತೆ. ಹಾಗೆ ಅರುಣ್ ಸೋಮಣ್ಣ ಅವ್ರಿಗೂ ಒಳ್ಳೇದಾಗಲಿ, ಅವರು ಭವಿಷ್ಯ ಒಳ್ಳೇದಾಗಲಿ ಅನ್ನೋ ಶುಭ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾಯಿದ್ದೀನಿ. ಕರ್ನಾಟಕದಲ್ಲಿ ಇವತ್ತು ಚುನಾವಣೆ ಮುಗಿದಿದೆ. ದೇಶದ ಭವಿಷ್ಯದ ದೃಷ್ಟಿಯಿಂದ ಜನ ದೇಶವನ್ನು ಕಾವಲು ಕಾಯುವಂಥ ಒಳ್ಳೆಯ ಕಾವಲುಗಾರ ಬೇಕು ಅಂತೇಳಿ ವೋಟ್ ಮಾಡಿದ್ದಾರೆ ಅಂತ ನನಗೂ ಅನಿಸಿದೆ. ಚುನಾವಣಾ ನೀತಿ ನಿಯಮ ಇರೋದ್ರಿಂದ ನಾನು ಇನ್ನೇನು ಹೆಚ್ಚಿಗೆ ಮಾತಾಡಲ್ಲ. ಈ ಚುನಾವಣೆಯಲ್ಲಿ ಬಿ ಜೆ ಪಿಗೆ ಅತಿ ಹೆಚ್ಚಿನ ಸೀಟ್ಗಳು ಬರ್ತದೆ.